ನಿಮ್ಮ ಮನೆಯಲ್ಲಿರುವ ಗಲೀಜಾದ ಕನ್ನಡಿಯನ್ನು ಸ್ವಚ್ಛ ಮಾಡಲು ಈಗ ಕಷ್ಟಪಡಬೇಕಿಲ್ಲ. ₹1 ಕೂಡ ಖರ್ಚಿಲ್ಲದೆ ಪಳಪಳ ಹೊಳೆಯುವಂತೆ ಮಾಡಬಹುದು. ಈ ಟಿಪ್ಸನ್ನು ಫಾಲೋ ಮಾಡಿದರೆ ಸಾಕು. ಕನ್ನಡಿ ಎಲ್ಲರಿಗೂ ದಿನನಿತ್ಯ ಜೀವನದಲ್ಲಿ ಬಹಳ ಮುಖ್ಯ. ಸ್ನಾನದ ನಂತರ ಮುಖವನ್ನು ಅಲಂಕಾರ ಮಾಡಲಿಕ್ಕೆ ಈ ಕನ್ನಡಿ ಬೇಕೇ ಬೇಕು. ಇದನ್ನು ಸೌಂದರ್ಯ ಸಾಧನವಾಗಿ ಬಳಸಲಾಗುತ್ತದೆ. ಎಷ್ಟೋ ಮಹಿಳೆಯರು ಗಂಟೆಗಟ್ಟಲೆ ತಮ್ಮ ಸಮಯವನ್ನು ಕನ್ನಡಿ ಮುಂದೆಯೇ ಕಳೆಯುತ್ತಾರೆ. ಈ ಕನ್ನಡಿ ಒಬ್ಬ ಒಳ್ಳೆ ಫ್ರೆಂಡ್ ಇದ್ದಂತೆ ಭಾಸವಾಗುತ್ತದೆ. ಈಗಂತೂ ಹುಡುಗರೂ ಸಹ ತಮ್ಮ ಸೌಂದರ್ಯವನ್ನು ಹೆಚ್ಚಿಸಿಕೊಳ್ಳಲು ಗಂಟೆಗಟ್ಟಲೆ ಸಮಯವನ್ನು ಕನ್ನಡಿ ಮುಂದೆ ಕಳೆಯುತ್ತಾರೆ. ಹುಡುಗರಿಗೂ ಈ ಕನ್ನಡಿ ಅಂದರೆ ಬಹಳನೇ ಅಚ್ಚುಮೆಚ್ಚು. ಈಗಂತೂ ಸಿನಿಮಾ, ಮಾಲ್, ಆಫೀಸ್ ಹೀಗೆ ಎಲ್ಲ ಸ್ಥಳಗಳ ಬಾತ್ರೂಮ್ಗಳಲ್ಲಿ ಕನ್ನಡಿಯಂತೂ ಇದ್ದೇ ಇರುತ್ತದೆ. ಹೆಣ್ಣು ಮಕ್ಕಳು ತಮ್ಮ ಪರ್ಸ್ಗಳಲ್ಲಿ ಯಾವಾಗಲೂ ಒಂದು ಚಿಕ್ಕ ಕನ್ನಡಿಯನ್ನು ಇಟ್ಟುಕೊಂಡಿರುತ್ತಾರೆ. ಈ ಕನ್ನಡಿ ಒಂದು ಥರ ಬೆಸ್ಟ್ ಫ್ರೆಂಡ್ ಇದ್ದ ಹಾಗೆ. ತಮ್ಮೆಲ್ಲ ಭಾವನೆಗಳನ್ನು ಈ ಕನ್ನಡಿ ಮುಂದೆ ನಿಂತು ಮಾತನಾಡುವ ಹೆಣ್ಣು ಮಕ್ಕಳೇ ಹೆಚ್ಚು. ಕನ್ನಡಿ ಮುಂದೆ ನಿಂತು ನಮ್ಮ ಹೆಣ್ಣು ಮಕ್ಕಳು ಇಡೀ ಪ್ರಪಂಚವನ್ನೇ ಮರೆತು ಬಿಡುತ್ತಾರೆ. ತಮ್ಮ ಅಲಂಕಾರಕ್ಕೆ ಎರಡೆರಡು ಗಂಟೆಯನ್ನು ಈ ಕನ್ನಡಿ ಮುಂದೆ ಮೀಸಲಿಡುತ್ತಾರೆ. ಆದ ಕಾರಣ ಇಂತಹ ಕನ್ನಡಿಯನ್ನು ನಾವು ಯಾವಾಗಲೂ ಸ್ವಚ್ಛವಾಗಿರುವಂತೆ ನೋಡಿಕೊಳ್ಳಬೇಕು. ಎಲ್ಲ ಮನೆಗಳ ಡ್ರೆಸ್ಸಿಂಗ್ ರೂಮ್, ಟೇಬಲ್ ಮತ್ತು ಬಾತ್ರೂಮ್ಗಳಲ್ಲಿ ಕನ್ನಡಿಯಂತೂ ಇದ್ದೇ ಇರುತ್ತದೆ. ಆದರೆ ಇಂತಹ ಕನ್ನಡಿಯ ಸ್ವಚ್ಛತೆಯ ಬಗ್ಗೆ ನಿರ್ಲಕ್ಷ್ಯ ತೋರುತ್ತಾರೆ. ಬಾತ್ರೂಮ್ನಲ್ಲಿರುವ ಕನ್ನಡಿ ಸ್ನಾನ ಮಾಡುವ ಬಿಸಿ ನೀರಿನ ಹಬೆಯಿಂದ ಮತ್ತು ನೀರಿನ ಹನಿಗಳು ಬಿದ್ದು ತುಂಬ ಮಸುಕು ಮಸುಕಾಗಿರುತ್ತೆ. ಹಾಗೆ ಧೂಳು ಕೊಳೆ ಕೂತು ಮುಖವೇ ಕಾಣದಂತಾಗಿರುತ್ತದೆ. ಅಂಗಡಿಯಲ್ಲಿ ಸಿಗುವ ನಾನಾ ರೀತಿಯ ಬೆಲೆ ಹೆಚ್ಚಿರುವ ಲಿಕ್ವಿಡ್ಗಳನ್ನು ತಂದು ಸ್ವಚ್ಛಗೊಳಿಸಲು ಬಳಸುತ್ತಾರೆ. ಹಾಗಿದ್ದರೂ ಕೆಲವೊಮ್ಮೆ ಕನ್ನಡಿ ಮೇಲಿನ ನೀರಿನ ಕಲೆ ಕೊಳೆಗಳು ಸರಿಯಾಗಿ ಹೋಗುವುದೇ ಇಲ್ಲ. ಆದರೆ ₹1 ಖರ್ಚಿಲ್ಲದೆ ಮನೆಯಲ್ಲಿಯೇ ಸುಲಭವಾಗಿ ಸಿಗುವಂತಹ ಈ ವಸ್ತುಗಳಿಂದ ಕನ್ನಡಿಯನ್ನು ಪಳಪಳ ಹೊಳೆಯುವಂತೆ ಕ್ಲೀನ್ ಮಾಡಬಹುದು. ಮೊದಲನೆಯದಾಗಿ ಅಡುಗೆ ಸೋಡಾ. ಅಡುಗೆ ಸೋಡಾ ಎಲ್ಲರ ಮನೆಯಲ್ಲಿಯೂ ಕೂಡ ಲಭ್ಯವಿರುತ್ತದೆ. ಇದೇ ಅಡುಗೆ ಸೋಡಾವನ್ನು ಹಾಗೆ ತೆಗೆದುಕೊಂಡು ಕನ್ನಡಿ ಮೇಲಿನ ಕಲೆಯ ಮೇಲೆ ಒಣಬಟ್ಟೆ ಸಹಾಯದಿಂದ ಉಜ್ಜಿ ಸಾಕು. ನಂತರ ಸ್ವಚ್ಛವಾದ ಇನ್ನೊಂದು ಬಟ್ಟೆಯನ್ನು ನೀರಿನಲ್ಲಿ ಅದ್ದಿ ಕನ್ನಡಿಯನ್ನು ಒರೆಸಿದರೆ ಸಾಕು. ಎರಡನೆಯದಾಗಿ, ನಾರ್ಮಲ್ ಟ್ಯಾಪ್ ವಾಟರ್ಗಿಂತ ಡಿಸ್ಟಿಲ್ಡ್ ವಾಟರ್ನಲ್ಲಿ ಕನ್ನಡಿಯನ್ನು ಸ್ವಚ್ಛ ಮಾಡಿದರೆ ಕನ್ನಡಿಯು ಪಳಪಳ ಹೊಳೆಯುತ್ತದೆ. ಒಂದು ಟವಲನ್ನು ಡಿಸ್ಟಿಲ್ಡ್ ವಾಟರ್ನಲ್ಲಿ ಅದ್ದಿ ಕನ್ನಡಿಯನ್ನು ಒರೆಸಿದರೆ ಸಾಕು. ಮೂರನೆಯದಾಗಿ ವಿನೆಗರ್. 1 ಕಪ್ ನೀರಿಗೆ 1 ಕಪ್ ವಿನೆಗರ್ ಹಾಕಿ ಒಂದು ಸ್ಪ್ರೇ ಬಾಟಲ್ಗೆ ಹಾಕಿ ಕನ್ನಡಿಯ ಮೇಲೆ ಸ್ಪ್ರೇ ಮಾಡಿ. ಒಂದೆರಡು ನಿಮಿಷದ ಬಳಿಕ ಒದ್ದೆ ಟವಲ್ನಿಂದ ಕನ್ನಡಿಯನ್ನು ಚೆನ್ನಾಗಿ ಒರೆಸಿದರೆ ಸಾಕು, ಕನ್ನಡಿಯು ಪಳಪಳ ಹೊಳೆಯುತ್ತದೆ. ಕೊನೆಯದಾಗಿ ಖರ್ಚಿಲ್ಲದ ಟಿಪ್ಸ್ ಏನು ಗೊತ್ತಾ? ಎಲ್ಲರ ಮನೆಯಲ್ಲಿಯೂ ಕೂಡ ನ್ಯೂಸ್ ಪೇಪರ್ ಇದ್ದೇ ಇರುತ್ತದೆ. ಈ ನ್ಯೂಸ್ ಪೇಪರನ್ನು ಮೊದಲು ನೀರಿನಲ್ಲಿ ಅದ್ದಿ ಕನ್ನಡಿಯನ್ನು ಚೆನ್ನಾಗಿ ಒರೆಸಿ, ನಂತರ ಇನ್ನೊಂದು ಒಣ ನ್ಯೂಸ್ ಪೇಪರ್ನಿಂದ ಮತ್ತೆ ಒರೆಸಿದರೆ ಕನ್ನಡಿಯು ಪಳಪಳ ಹೊಳೆಯುತ್ತದೆ. ವೀಕ್ಷಕರೇ, ಇವತ್ತಿನ ಈ ಇನ್ಫಾರ್ಮೇಟಿವ್ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನಮ್ಮ ಚಾನಲನ್ನು ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೋಡಿದ್ದಕ್ಕಾಗಿ ಧನ್ಯವಾದ.